ಮುಖವಾಡಗಳನ್ನ ತರಿಸಕೊಂಡಿದ್ದಂಥವ್ರ ಮುಖವಾಡಗಳಿಗೆ ಬಲಿಯಾಗಿರುವಂತಹ ಬಲಿ ಪಶುಗಳು ನಾವೆಲ್ರು. ನಾವೆಲ್ರು ಕೂಡ ಇವತ್ತು ಯಾವ ಕುಮಾರಸ್ವಾಮಿ ಅವರು ಶೋಷಿತರ ಪರವಾಗಿ ಕೆಲಸ ಮಾಡ್ತಾ ಇರುವಂತ ಅಲ್ಪಸಂಖ್ಯಾತರ ಪರವಾಗಿ ಕೆಲಸ ಮಾಡ್ತಾ ಇರುವಂತ ಹೆಣ್ಣು ಮಕ್ಕಳ ಶ್ರೇಯೋಭಿವೃದ್ಧಿಗೋಸ್ಕರ ಹೆಣ್ಣು ಮಕ್ಕಳ ಆರ್ಥಿಕ ಸ್ವಾವಲಂಬನೆಗೋಸ್ಕರ ಕೆಲಸ ಮಾಡ್ತಾ ಇರುವಂತ ಸಿದ್ದರಾಮಯ್ಯರವರ ವಿರುದ್ಧ ನಿಂತಿದಾರೋ ಅಂಥವ್ರ ಜೊತೆಗೆ ನಾವುಗಳು ಇಪ್ಪತ್ತಿಪ್ಪತ್ತು ವರ್ಷಗಳಿಂದ ನಮ್ಮ ತಂದೆ ನಾವು ಎಲ್ಲರೂ ಕೂಡ ಕೆಲಸವನ್ನ ಮಾಡ್ತಾ ಬಂದು ನಮ್ಮ ಶ್ರಮವನ್ನ ವೇಸ್ಟ್ ಮಾಡಿದಿವಲ್ಲ ಅನ್ನುವಂಥ ಬೇಜಾರು ಜೊತೆಗಿದೆ ಬಂಧುಗಳೇ ಇವತ್ತು ಅರ್ಥ ಮಾಡ್ಕೊಳ್ಬೇಕಾಗಿದೆ ಇವತ್ತವ್ರಿಗೇನು ಹೊಟ್ಟೆ ಉರಿ ಅಂತ ಹೇಳಿದ್ರೆ ಎರಡ್ ಸಾವಿರ ರೂಪಾಯಿ ತಗೊಂಡು ನಮ್ಮ ಅಕ್ಕಂದ್ರೆ ಏನ್ ಇವತ್ ಬೀದಿಲ್ ಬಂದು ಹೋರಾಟ ಮಾಡ್ತಿದಾರಲ್ಲ ಈ ಅಕ್ಕಂದ್ರು ನೆಮ್ಮದಿಯ ಜೀವನವನ್ನ ನಡೆಸ್ತಾ ಇದಾರೆ ಅಂತ ಹೇಳಿ ಇವತ್ತು ಬಿಜೆಪಿ ಮತ್ತೆ ಜೆಡಿಎಸ್ ಅವ್ರಿಗೆ ಉರಿ ಇವತ್ತು ಹೆಣ್ಮಕ್ಳು ಬಡೂರ್ ಹೆಣ್ಮಕ್ಳು ಬಡೂರಾಗೇ ಇರಬೇಕು ಸಾಹುಕಾರ ಹೆಣ್ಮಕ್ಳು ಸಾಹುಕಾರರಾಗೆ ಇರಬೇಕು ಅನ್ನುವಂತ ಕನಸು ಬಿಜೆಪಿ ಜೆಡಿಎಸ್ ಡಿ ಏನಿದೆಯಲ್ಲ ಅವ್ರದೇನಿದೆಯಲ್ಲ ಇವತ್ ನಮ್ ಹೆಣ್ಮಕ್ಳು ಕೂಡ ವ್ಯಾನಿಟಿ ಬ್ಯಾಗ್ ನೇತಾಕೊಂಡು ಒಂದ್ ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಗಾದ್ರು ಫ್ರೀ ಬಸ್ಸಲ್ ಅಲ್ಲಿ ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಗಾದ್ರು ಅವ್ರ ಮಕ್ಳನ್ನ ಓದಿಸ್ತಾ ಇದಾರಲ್ಲ ಇದನ್ನ ಕಂಡು ಅವರು ಕೊಟ್ಟೆ ಉರಿ ಎರಡ್ ಸಾವಿರ ರೂಪಾಯಿ ದುಡ್ಡನ್ನು ಕೂಡಿಟ್ಟು ಎರಡ್ ಸಾವಿರ ರೂಪಾಯಿ ದುಡ್ಡನ್ನು ಕೂಡಿಟ್ಟು ಅಂತ ಹೇಳ್ತಿದ್ರು ಈ ಎರಡ್ ಸಾವಿರ ರೂಪಾಯಿ ಕೂಡಿಟ್ಟು ನಾನು ಇವತ್ತು ನನ್ನ ಮಗನಿಗೆ ಇಂಜಿನಿಯರಿಂಗ್ ಸಿಇಟಿ ಫೀಸ್ ಕಟ್ಟಿದ್ದೀನಿ ಅದ್ರ ಜೊತೆ ಸಿದ್ದರಾಮಯ್ಯ ಸಾಹೇಬರು ಸಿಇಟಿ ಫೀಸ್ ನೂ ಕಡಿಮೆ ಮಾಡಿದ್ದಾರೆ ಅಂತ ನನ್ನ ತಾಯಿ ಅಂದ್ರು ಹೇಳ್ತಿದಾರಲ್ಲ ಎಲ್ಲಿ ಬಡವರ ಮಕ್ಕಳು ಇಂಜಿನಿಯರ್ ಗಳಾಗ್ತಾರೋ ಡಾಕ್ಟರ್ ಗಳಾಗ್ತಾರೋ ಐ ಎ ಎಸ್ ಗಳಾಗ್ಬಿಡ್ತಾರೋ ಕೆ ಎಸ್ ಗಳಾಗ್ಬಿಡ್ತಾರೋ ಅನ್ನೋ ಭಯಕ್ಕೆ ಇವತ್ತು ಈ ಪಿತೂರಿ ಮಾಡ್ತಾ ಇರುವಂತದ್ದು ಚೆಕ್ ಮಾಡಿ ಚೆಕ್ ಮಾಡಿ ರೈತರಿಗೆ ಸಬ್ಸಿಡಿಯನ್ನ ಕೊಡ್ತಾರೆ ಇರುವಂತದ್ದು ಈ ಫೇಕ್ ರೈತರು ಮಕ್ಕಳಲ್ಲ ಆರ್ ಟಿ ಐ ಹಾಕಿ ಯಾರು ಬೇಕಾದರೂ ಆರ್ ಟಿ ಐ ಹಾಕ್ಬೋದು ಆರ್ ಟಿ ಐ ಹಾಕಿ ಇನ್ಫಾರ್ಮೇಷನ್ ತಗೊಳ್ಳಿ ಇವತ್ತು ನಲ್ವತ್ತು ಪರ್ಸೆಂಟ್ ಸಬ್ಸಿಡಿ ಏನು ಕೃಷಿ ಉಪಕರಣಗಳಿಗೆ ಕೊಡ್ತಾ ಇದ್ದಾರೆ ಗೊಬ್ಬರ ಖರೀದಿ ಕೊಡ್ತಾ ಇದ್ದಾರೆ ಅದನ್ನ ಹೈಯೆಸ್ಟ್ ಫೀಡೀ ದೇಶದಲ್ಲಿ ಯಾರಾದ್ರೂ ಮಾಡ್ತಾ ಇದಾರೆ ಅದು ಸಿದ್ದರಾಮಯ್ಯ ಅವರು ಸರ್ಕಾರ ಅನ್ನೋದನ್ನ ಮರಿಬಾರ್ದು ಆತ್ಮೀಯ ಬಂಧುಗಳೇ ನಾವು ಬೇವರನ್ನ ಸುರಿಸಿ ದುಡಿಯುವಂತ ಜನ ಒಬ್ಬ ಕವಿ ಹೇಳ್ತಾರೆ ನಾವು ಬೆವರನ್ನು ಸುರಿಸಿ ದುಡಿ ವಜನಾ ನಮ್ಮ ಬೆವರಿನ ಪಾಲನ್ನು ಕೇಳುವೆವು ನಾವು ನಮ್ಮ ಕೇಳುವೆವು ತುಂಡು ಭೂಮಿಯಲ್ಲ ಒಂದು ದೇಶವನ್ನ ಇಡೀ ಭೂಗೋಳವನ್ನೇ ಕೇಳುವೆವು ಅಂತ ನಾವಿವತ್ತು ನಮ್ದೇನೋ ಒಂದು ಸಣ್ಣ ಪಾಲ್ ತಗೊಂಡಿದ್ದೀವಿ ಅಂತ ಅಂದ್ರೆ ನೀವು ತಡ್ಕೊಳ್ಳಾಗ್ತಿಲ್ಲ ನಾವು ಶೋಷಿತ ವರ್ಗದ ಜನ ನಾಳೆ ದಿನ ಇಡೀ ದೇಶನೇ ನಮ್ದು ಅಂತ ಖಂಡಿತವಾಗ್ಲು ಕೂರ್ತೀವಿ ಅದಕ್ಕೆ ಉದಾಹರಣೆಯಾಗಿ ಇವತ್ತು ಈ ಪ್ರತಿಭಟನೆ ನಡೀತಿದೆ ಮಾನ್ಯ ಕುಮಾರಸ್ವಾಮಿ ಅವರೇ ನೀವು ಇವತ್ತು ಅವರೊಂದು ತುಂಡು ಭೂಮಿ ಬಗ್ಗೆ ಪ್ರಶ್ನೆ ಮಾಡ್ತಿದ್ದೀರಲ್ಲ ಪಿತೂರಿ ಹುಡ್ತಿದ್ದೀರಲ್ಲ ನೀವು ಯಾವ ಯಾವ ಎಮ್ ಎಲ್ ಸಿಗಳ ಹೆಸರಲ್ಲಿ ಯಾವ ಯಾವ ಗಳಲ್ಲಿ ಏನೇನ್ ಇಟ್ಟಿದ್ದೀರಾ ಅನ್ನೋದನ್ನ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ ವಿಜಯೇಂದ್ರ ಅವರೇ ನೀವು ಯಾರ್ಯಾರ ಹೆಸರಲ್ಲಿ ಬೇನಾಮಿ ಆಸ್ತಿಗಳನ್ನ ಮಾಡಿ ಇಟ್ಕೊಂಡಿದ್ದೀರಾ ಅನ್ನುವಂಥದ್ದನ್ನ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಹೊಟ್ಟೆ ಊರಿಗೆ ಮೂಲ ಕಾರಣ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಇವತ್ತಿನ ಕಾಲದ ಬಸವಣ್ಣನ ಹಾಗೆ ಬಸವಣ್ಣ ಹೇಗೆ ಒಬ್ಬ ಸೂಳೆ ಸಂಖ್ಯೆಯನ್ನ ಒಬ್ಬ ಮಾದಾರ ಚೆನ್ನಯ್ಯನನ್ನ ಕರ್ಕೊಂಡು ಬಂದು ಅನುಭವ ಮಂಟಪದಲ್ಲಿ ಕೂರಿಸಿದ್ರು ಹಾಗೆ ಮಾನ್ಯ ಸಿದ್ದರಾಮಯ್ಯರವರು ಇವತ್ತಿನ ಕಾಲದಲ್ಲಿ ಬಸವಣ್ಣನ ತತ್ವಗಳನ್ನ ಈ ನಾಡಿನ ತತ್ವಗಳನ್ನ ಅನುಸರಿಸ್ತಾ ಎಲ್ಲ ಸಮುದಾಯಗಳಿಗೂ ಸಮಾನತೆಯನ್ನ ಕೊಡಕ್ ಹೋಗ್ತಿದಾರಲ್ಲ ಅದಕ್ಕೆ ನಿಮಗೆ ಹೊಟ್ಟೆ ಉರಿ ನಿಮಗೆ ಯಾರು ಇಷ್ಟ ಆಗ್ತಾರೆ ಅಂದ್ರೆ ಮೇಲ್ದರ್ಜೆಯಲ್ಲಿ ಇರುವಂತವರಿಗೆ ರಿಸರ್ವೇಶನ್ ಕೊಡೋರು ನಿಮಗೆ ಇಷ್ಟ ಆಗ್ತಾರೆ ನಿಮಗೆ ಅಂದಾನಿ ಅಬಾನಿಗಳಿಗೆ ದುಡ್ಡು ಕೊಡುವಂತವ್ರು ಇಷ್ಟ ಆಗ್ತಾರೆ ಕಾರಣಕ್ಕೂ ಇಷ್ಟ ಆಗಲ್ಲ ನೀವು ಕಾರ್ಪೋರೇಟೀಕರಣ್ರು ಅದಕ್ಕೆ ಇವತ್ತು ನೋಡಿ ಅಲ್ಲಿ ನಾನು ಬರ್ತಾ ಇದ್ದೆ ಬರ್ತಾ ಇರ್ಬೇಕಾದ್ರೆ ನಮ್ಮ ಕಾರ್ಮಿಕ ಸ್ನೇಹಿತರು ಮಾರ್ಕ್ಸಿಸ್ಟ್ ಸ್ನೇಹಿತರು ಕಾಮ್ರೇಡ್ಗಳು ಸಿಕ್ಕಿದ್ರು ಮುಂದೆ ಬಂದಾಗ ದಲಿತ ಸ್ನೇಹಿತರು ಸಿಕ್ಕಿದ್ರು ಅಲ್ಪಸಂಖ್ಯಾತ ಹೆಣ್ಣು ಮಕ್ಕಳು ಇವತ್ತು ಹಿಜಾಬ್ ಹಾಕೊಂಡು ಬುರ್ಖ ಹಾಕೊಂಡು ಇಡೀ ಇಲ್ಲಿ ಫ್ರೀಡಂ ಪಾರ್ಕ್ ನ ಸುತ್ತ ಓಡಾಡ್ತಿದ್ದಾರೆ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ ಇದು ತೋರಿಸುತ್ತೆ ಶೋಷಿತ ವರ್ಗಗಳೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದಾರೆ ಅಂತ ಹೇಳಿ ಇದು ಝಲಕ್ ಮಾತ್ರ ಚಲೋ ಝಲಕ್ ಮಾತ್ರ ಇವತ್ತು ಈ ಹೊತ್ತಿಗೆ ನೀವು ಈ ಪಿತೂರಿಗಳನ್ನ ನಿಲ್ಲಿಸುತ್ತೆ ಹೋದ್ರೆ ಪ್ರಾಸಿಕ್ಯೂಷನ್ಗೆ ನೀವು ಕರೆ ಕೊಟ್ಟಿದ್ದೀರಾ ಇದನ್ನ ನಿಲ್ಲಿಸುತ್ತೆ ಹೋದ್ರೆ ಪ್ರತಿ ಹಳ್ಳಿಯಲ್ಲಿ ಎರಡ್ ಎರಡ್ ಸಾವಿರ ರೂಪಾಯಿ ಫಲಾನುಭವಿಗಳನ್ನ ತಾಯಿ ಕೂತಿದ್ದಾರೆ ಇವರುಗಳು ಗೊತ್ತಿರುತ್ತೆ ಹಳ್ಳಿಗಳಲ್ಲಿ ಬೀದಿಗಿಳಿತಾರೆ ಪ್ರತಿ ಬೀದಿಗಳಲ್ಲಿ ಬೀದಿಗಿಳಿತಾರೆ ಇವತ್ತೇನ್ ಯುವ ನಿಧಿಯನ್ನು ತಗೊಳ್ತಾ ಇರುವಂತಹ ಯುವ ಸಮುದಾಯ ಇದೆ ಅವರು ಬೀದಿಗಿಳಿತಿದ್ದಾರೆ ಮೈನಾರಿಟಿ ಹಾಸ್ಟೆಲ್ಗಳಲ್ಲಿ ಬಿ ಸಿಎಂ ಹಾಸ್ಟೆಲ್ಗಳಲ್ಲಿ ಆರ್ನೂರು ರೂಪಾಯಿ ಕೊಡ್ತಿದ್ರಲ್ಲ ಸ್ವಾಮಿ ಅದನ್ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಾದ್ಮೇಲೆ ಒಂದುವರೆ ಸಾವಿರದ ಇನ್ನೂರು ರೂಪಾಯಿ ಮಾಡಿದ್ರು ಈಗ ಅದನ್ನ ಸಾವಿರದ ನಾನೂರು ರೂಪಾಯಿ ಮಾಡಿದ್ದಾರೆ ಆ ಹಾಸ್ಟೆಲ್ ನಲ್ಲಿ ನನ್ನಂತಹ ಲಕ್ಷಾಂತ ಮಕ್ಕಳು ಮೂರ್ ಹೊತ್ತಿನ ಊಟವನ್ನ ತಿಂದು ಡಾಕ್ಟರ್ ಇಂಜಿನಿಯರ್ ಆಗ್ತಿದ್ದಾರೆ ಆ ಮಕ್ಕಳು ಪಂಜಿನ ಬೀದಿಗಿಳೀತಾರೆ ಶೋಷಿತ ವರ್ಗಗಳ ಒಕ್ಕೂಟಕ್ಕೆ ಮತ್ತೊಮ್ಮೆ ಒಳ್ಳೆಯ ಪ್ರತಿಭಟನೆಯನ್ನ ಆಯೋಜನೆ ಮಾಡಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತಾ ನಾವೆಲ್ಲರೂ ಒಗ್ಗಟ್ಟಾಗಿರ್ತೀವಿ ನಾವೆಲ್ಲರೂ ಹೋರಾಟವನ್ನ ಮಾಡೇ ಮಾಡ್ತೀವಿ ಜೆಡಿಎಸ್ ಮತ್ತು ಬಿಜೆಪಿಗೆ ಬುದ್ಧಿಯನ್ನ ಕಲಸೆ ಕಲಿಸ್ತೀವಿ ಜೈ ಭೀಮ್ ಇನ್ಹುಲಾ Sinta